ಶರಣರ ಚಿಂತನ ಮಾಲೆಯ ರಜತ ಮಹೋತ್ಸವ ಕಾರ್ಯಕ್ರಮ ಮುಂಡ್ರಿಗಿಯ ಜಗದ್ಗುರು ಅನ್ನದಾನೇಶ್ವರನ ಸನ್ನಿಧಾನದಲ್ಲಿ ಸಾವಿರದ ಎಂಟುನೂರ ಮೂವತ್ನಾಲ್ಕನೇ ಶಿವಾನುಭವ ಕಾರ್ಯಕ್ರಮದಲ್ಲಿ ನಡೆಯುತ್ತಿರುವುದು ಸಂತಸದ ವಿಷಯ. ಮೂರು ಸಂಘಟನೆಗಳ ನಿರಂತರ ಪ್ರಯತ್ನದ ಫಲವಾಗಿ ಉಪೇಕ್ಷಿತ ಶರಣರ ಕುರಿತು ನಡೆಯುತ್ತಿರುವ ಚಿಂತನ ಮಾಲೆಯು ಹೀಗೆಯೇ ಮುಂದುವರಿಯಲಿ ಎಂದು ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೇಶ್ವರ ಮಹಾಶಿವಯೋಗಿಗಳು ಹರ್ಷ ವ್ಯಕ್ತಪಡಿಸಿದರು. ಜಗದ್ಗುರು ಅನ್ನದಾನೇಶ್ವರ ಸಂಸ್ಥಾನ ಮಠ ಮುಂಡರಗಿ ಮತ್ತು ಮುಂಡ್ರುಗಿಯ ಕನ್ನಡ ಸಾಹಿತ್ಯ ಪರಿಷತ್ತು, ಶರಣ ಸಾಹಿತ್ಯ ಪರಿಷತ್ತು ಹಾಗೂ ಚೈತನ್ಯ ಶಿಕ್ಷಣ ಸಂಸ್ಥೆಯ ಸೌರಭ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಜಗದ್ಗುರು ಅನ್ನದಾನೇಶ್ವರ ವಿದ್ಯಾಸಮಿತಿಯ ಶತಮಾನೋತ್ಸವ ಸಂಭ್ರಮದ ನಿಮಿತ್ತ ನಡೆದ ಶರಣ ಚಿಂತನ ಮಾಲೆಯ ರಜತೋತ್ಸವ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಅವರು ಮಾತನಾಡಿದರು. ವೀರಶೈವ ಧರ್ಮವೇ ಬೇರೆ, ಲಿಂಗಾಯತ ಧರ್ಮವೇ ಬೇರೆ ಎಂದು ಹೇಳುತ್ತಿರುವ ಬಸವ ಧರ್ಮದ ಅನುಯಾಯಿಗಳು ಬಸವಣ್ಣನವರ ವಿಶಿಷ್ಟ ವಿಚಾರಗಳನ್ನು ತಿರುಚಿ ಸಮಷ್ಟಿ ಪ್ರಜ್ಞೆಗೆ ಧಕ್ಕೆ ತರುವುದು ಉಚಿತವಲ್ಲ ಎಂದು ಅವರು ಬೇಸರ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಶರಣ ಚಿಂತನೆಗಳು ಕುರಿತು ಉಪನ್ಯಾಸ ಮಾಡಿದ ಕೆಎ ಬಳಿಗಾರ್, ಶರಣ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷ ಮಾತನಾಡಿ, ವಚನಗಳು ಕಟ್ಟಿಕೊಟ್ಟ ಮೌಲಿಕ ವಿಷಯಗಳನ್ನು ನಾವು ಅಲ್ಲಗಳೆಯಲು ಸಾಧ್ಯವಿಲ್ಲ. ವಿಶ್ವದ ಮೊಟ್ಟ ಮೊದಲ ಸಂಸತ್ತು ಎಂದು ಹೆಸರಾದ ಅನುಭವ ಮಂಟಪದ ಅಧ್ಯಕ್ಷತೆಯನ್ನು ವಹಿಸಿದವರು ಅಲ್ಲಮ ಪ್ರಭುಗಳು. ವಿಶ್ವಕ್ಕೆ ಗುರುವೆನಿಸಿದ ಬಸವೇಶ್ವರರು ನಮಗೆ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಎಂಬ ಸಪ್ತ ಮಂತ್ರಗಳನ್ನ ಕೊಟ್ಟವರು. ಬಸವಾದಿ ಪ್ರಥಮರ ಶರಣಗಣದಲ್ಲಿ ಒಬ್ಬರಾದ ಆಯ್ದಕ್ಕಿ ಮಾರಯ್ಯನವರನ್ನ ಇಸಕ್ಕಿ ಆಸೆ ನಮಗೆ ಬೇಡ ಎಂದು ಪತಿಯನ್ನ ನಿಷ್ಠುರವಾಗಿ ಖಂಡಿಸಿದ ಆಯ್ದಕ್ಕಿ ಯಲ್ಲಮ್ಮನಂತವರು ಕಲ್ಯಾಣದಲ್ಲಿ ಇದ್ದರು ಎಂಬ ಅತ್ಯಂತ ಹೆಮ್ಮೆಯ ಭಾವ ನಾವು ಕನ್ನಡಿಗರು ಎಂದು ಹೇಳಿದರು. ಮುಂಡ್ರಿಗಿಯ ಜಗದ್ಗುರು ಅನ್ನದಾನೇಶ್ವರ ಮಠವು ಶರಣರ ಈ ಪರಂಪರೆಯ ಮುಂದುವರೆದ ಭಾಗವಾಗಿದ್ದು, ಕಲ್ಯಾಣದ ಶಿವಶರಣರಲ್ಲಿ ಅತ್ಯಂತ ಪ್ರಮುಖರಾದ ಮುಂದೆ ಉಳುವಿಯಲ್ಲಿ ಲಿಂಗೈಕ್ಯರಾದ ಚನ್ನಬಸವಣ್ಣನವರ ಕ್ರಿಯಾಘಟಿಯನ್ನು ಹೊಂದಿದ್ದು, ಅಂದು ಕಲ್ಯಾಣದಲ್ಲಿ ಶಿವಶರಣರು ಹಚ್ಚಿದ ಬೆಳಕಿನ ದೀಪ ಇಂದು ಮುಂಡ್ರಿಗಿಯಲ್ಲಿ ಪ್ರಜ್ವಲವಾಗಿ ಬೆಳಗುತ್ತಿದೆ ಎಂದು ಅವರು ಬಣ್ಣಿಸಿದರು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎಂಜಿ ಗಚ್ಚಣ್ಣವರ್ ಮಾತನಾಡಿ, ಶರಣಚಿಂತನ ಮಾಲಿಕೆ ನಡೆದು ಬಂದ ಹಾದಿಯನ್ನ ಸವಿಸ್ತಾರವಾಗಿ ತಿಳಿಸಿದರು. ಇಲ್ಲಿಯವರೆಗೂ ನಡೆದ ಶರಣಚಿಂತನ ಮಾಲಿಕೆಯ ಇಪ್ಪತ್ತೈದು ಉಪನ್ಯಾಸಗಳನ್ನು ಕೃತಿ ರೂಪದಲ್ಲಿ ಪ್ರಕಟಿಸುವ ಆಶಯವನ್ನ ವ್ಯಕ್ತಪಡಿಸಿದ ಅವರು, ಇನ್ನು ಮುಂದೆಯೂ ಈ ಕಾರ್ಯಕ್ರಮವು ನಿರಂತರವಾಗಿ ನಡೆಯಲಿದ್ದು, ಇಪ್ಪತ್ತೈದು ಕಾರ್ಯಕ್ರಮಗಳನ್ನು ಪೂರೈಸಿದ ನಿಟ್ಟಿನಲ್ಲಿ ಶರಣ ಕ್ಷೇತ್ರ ದರ್ಶನ ಮಾಡುವ ಮಹದಾಕಾಂಕ್ಷೆಯನ್ನ ಮೇಲಿನ ಮೂರು ಸಮಿತಿಗಳು ಹೊಂದಿದ್ದು, ಶೀಘ್ರದಲ್ಲಿಯೇ ದಿನಾಂಕ ನಿಗದಿ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಇದೇ ಸಮಯದಲ್ಲಿ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಮೈಸೂರು ಇವರಿಗೆ ಹಿರಿಯ ಸಾಹಿತಿ ಆರ್ ಎಲ್ ಪೊಲೀಸ್ ಪಾಟೀಲ್ ಇವರ ದಿವಂಗತ ಧರ್ಮಪತ್ನಿಯ ಸ್ಮರಣಾರ್ಥವಾಗಿ ದತ್ತಿ ನಿಧಿಯನ್ನ ನೀಡಿದರು. ಗದಗ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನ ಪಡೆದ ಎಂಎಸ್ ಶಿರನಹಳ್ಳಿ ಗುರುಗಳನ್ನ ಹಾಗೂ ಮೂವತ್ತೇಳನೇ ಅಖಿಲ ಭಾರತ ಸ್ಕ್ವಾಯ್ ಮಾರ್ಷಲ್ ಆರ್ಟ್ ಕ್ರೀಡೆಯಲ್ಲಿ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿ ಚಿನ್ನದ ಪದಕಗಳನ್ನು ಪಡೆದ ಕೃಷ್ಣ ಪ್ರಸಾದ್ ಗೌಡ ಪಾಟೀಲ್, ಶರತ್ ಅಮಾತಿ, ಬೆಳ್ಳಿಯ ಮತ್ತು ಕಂಚಿನ ಪದಕಗಳನ್ನು ಪಡೆದ ರಾಜಶ್ರೀ ಭಜಂತ್ರಿ, ಆಫ್ರೀನ್ ಬಾನು, ಸ್ವಾತಿ ಕಡಾಕಡಿ ಮತ್ತು ಅವರಿಗೆ ತರಬೇತಿ ನೀಡಿದ ಮಂಜುನಾಥ್ ಭಜಂತ್ರಿ ಗುರುಗಳನ್ನು ಸನ್ಮಾನಿಸಲಾಯಿತು. ನಿರ್ದೇಶಕಿ ವೀಣಾ ಪಾಟೀಲ್ ಕಾರ್ಯಕ್ರಮದಲ್ಲಿ ಎಲ್ಲರನ್ನ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕುಮಾರಿ ಸಾಕ್ಷಿ ದೇವರೆಡ್ಡಿ ಪೂಜ್ಯರ ಕುರಿತು ಹಾಡು ಹಾಡಿ ಎಲ್ಲರ ಗಮನ ಸೆಳೆದಳು. ಅಕ್ಕನ ಬಳಗದ ಸದಸ್ಯರು ಹಾಗೂ ಶ್ರೀಮಠದ ವಿದ್ಯಾರ್ಥಿಗಳು ಪ್ರಾರ್ಥಿಸಿದರು.
ಈ ಸಂದರ್ಭದಲ್ಲಿ ಮೂರು ಸಂಘಟನೆಯ ಅಧ್ಯಕ್ಷರು, ಪದಾಧಿಕಾರಿಗಳು, ಸರ್ವ ಸದಸ್ಯರು, ಶ್ರೀಮಠದ ಸದ್ಭಕ್ತರು, ಶರಣ ಶರಣೆಯರು ಭಾಗವಹಿಸಿದ್ದರು. ಕಸಾಪ ಗೌರವ ಕಾರ್ಯದರ್ಶಿ ಮಂಜುನಾಥ್ ಮುಧೋಳ್ ನಿರೂಪಿಸಿ ವಂದಿಸಿದರು. Kumar Nayak, Karala Satya news, Mundargi.